ನನ್ನ ಗಂಡನ ಹೆಸರು ಕಾರ್ತಿ ನಾಲ್ಕು ವರ್ಷ ಆಯಿತು ಮದುವೆ ಆಗಿ ಹದಿನಾರು ಹದಿನಾರು ಐದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಮದುವೆ ಆಗಿತ್ತು ಹಸಿಕೆರೆ ತಿಪ್ಪಘಟ್ಟ ಊರು ಅವ್ರದ್ದು ನನಗೆ ತುಂಬ ಚಿತ್ರಹಿಂಸೆ ಕೊಟ್ಟಿದ್ದಾರೆ ಬನ್ನಿ ಇಸ್ಕೋ ಬಂದರೆ ನಿನಗೆ ಸೇರಿಸ್ತೀನಿ ಇಲ್ಲಾಂದರೆ ನಾನು ಸೇರಿಸಲ್ಲ ಆ ಥರ ಎಲ್ಲ ಹೇಳಿದ್ದಾರೆ ನನಗೆ ವರ್ದಕ್ಷಿಣೆ ಇಸ್ಕೊಂಡು ಹೋಗಿದ್ದೀನಿ ತುಂಬ ತುಂಬ ಅಂದರೆ ತುಂಬ ಅಂದರೆ ತುಂಬ ಟಾರ್ಚರ್ ಕೊಟ್ಟಿದ್ದಾರೆ ಅಪ್ಪ ಅಮ್ಮ ತಂಗಿ ಅವರ ಅವರು ಅಷ್ಟೇ ನನ್ನ ಜೊತೆ ಸೇರೋ ಸೇ ನಿನ್ನ ವರ್ದಾಕ್ಷರ ತೊಗೊಬಂದರೆ ಮಾತ್ರ ನನಗೆ ಸೇರಿಸ್ತೀನಿ ಇಲ್ಲ ಅಂದರೆ ಸೇರಿಸಲ್ಲ ಅದೆಲ್ಲ ಹೇಳಿದ್ದಾರೆ ಮತ್ತು ಜಗಳ ಜಗಳ ಮಾಡ್ಕೊಂಡು ಮಾಡಿಕೊಂಡು ನಿನಗೆ ನಮ್ಮ ತವ್ರ ಮನೆಗೆ ಬಿಟ್ಟು ಹೋಗೋದು ಅದೆಲ್ಲ ಮಾಡಿದ್ದಾರೆಕ್ಕಿಂತ ಮುಂಚೆ ಒಂದು ಎಂಗೇಜ್ಮೆಂಟ್ ಮಾಡ್ಕೊಬಂದಿದ್ರು ಅವರು ಎಂಗೇಜ್ ನನಗೆ ನೋಡ್ಕೊಂಡು ಹೋಗಿ ಅವ್ರಿಗೆ ನೋಡಿ ಅವರು ಎಂಗೇಜ್ಮೆಂಟ್ ಮಾಡ್ಕೊಂಡು ನಾನು ಮುರಿದೋಗಿ ಮತ್ತೆ ನನಗೆ ಬಂದು ಮದುವೆ ಮಗ ಮಾಡಿದ್ದಾರೆ ಅದು ತುಂಬ ಫೋನ್ ಮಾಡಿ ಒತ್ತಾಯ ಮಾಡಿ ಕೊಡಲ್ಲ ಆ ಥರ ಹೇಳಿದ್ರು ಒತ್ತಾಯ ಮಾಡಿ ತುಂಬ ಮಾ ತುಂಬ ಅಂದರೆ ಮಾತಲ್ಲಿ ಕರ್ಗೋ ಥರ ಮಾತಾಡೋದು ಅವರು ತುಂಬ ಅಂದರೆ ತುಂಬ ಮಾತಾಡ್ತಾರೆ ಹಾಗಾಗಿ ಕರ್ಗೋಗಿ ಮದುವೆ ಮಾಡಿಬಿಟ್ರು ನನಗೆ ಮದುವೆ ಮಾಡಿ ನನ್ನ ಜೀವನನೇ ತುಂಬ ಹಾಳು ಮಾಡಿಬಿಟ್ಟಿದ್ದಾರೆ ಮತ್ತು ಮಕ್ಕಳಾಗಿಲ್ಲ ಅಂತ ಟಾರ್ಚರ್ ಕೊಡೋದು ಅದೆಲ್ಲ ಮಾಡೋದು ಗಂಡ ಹೆಂಡ್ತಿ ಕರೆಕ್ಟ್ ಸೇರಿದರೆ ಅಲ್ವ ಮಕ್ಕಳಾಗೋದು ಗಂಡ ಗಂಡನೇ ಎಲ್ಲೋ ನಾನೇ ಎಲ್ಲೋ ಅಂದರೆ ಹೆಂಗೆ ಸೇರೋಕ್ಕಾಗುತ್ತೆ ಅತ್ತೆ ಇರಬೇಕು ನಾನು ಗಂಡನೇ ಎಲ್ಲೋ ಇರ್ತಾನೆ ಅದೆಲ್ಲ ಅದರಿಂದನೇ ನನಗೆ ಇದೆಲ್ಲ ಆಗಿರೋದು ಗಂಡ ಗಂಡನ ಜೊತೆ ನಾನು ಇರಬೇಕು ಅಂತ ನಾನು ಬಯಸಿರೋದು ಗಂಡನ ಹತ್ರ ಇರಲಿ ಅಂತ ನಾನು ಹೇಳಿರೋದು ಅವರು ಇಲ್ಲ ನಿನ್ಗೆ ಗದ್ದೆ ಕೆಲಸ ಮಾಡಬೇಕು ಅದು ಮಾಡಬೇಕು ಇದು ಮಾಡಬೇಕು ಅವ ಅದೆಲ್ಲ ಹೇಳಿದ್ದಾರೆ ಮತ್ತು ಇನ್ನೊಂದು ಮದುವೆ ಮಾಡ್ಕೊಳ್ತಾ ಇದ್ದಾರೆ ಅಂತ ಒಂದು ಇನ್ಫಾರ್ಮೇಷನ್ ಬಂತು ನನಗೆ ಇನ್ಫಾರ್ಮೇಷನ್ ಬಂದಾಗ ನನಗೆ ಗಂಡ ಬೇಕು ಮತ್ತು ಇನ್ನೊಂದು ಹೆಣ್ಣಂದು ಲೈಫ್ ಹಾಳಾಗಬಾರ್ದು ಅಂತ ಹೇಳಿ ನಾನು ಎಲ್ಲರಿಗೂ ಕರ್ಕೊಬಂದು ಅವರು ನನ್ನ ಮೇಲೆ ಹಲ್ಲೆ ಮಾಡಿ ಮತ್ತು ನಾ ಅವ್ರ ಮೇಲೂ ಇದು ಎಲ್ಲರೂ ಇದು ಮಾಡಿ ನನ್ನ ಮೇಲೆ ತುಂಬ ಹಲ್ಲೆ ಮಾಡಿದ್ದಾರೆ ಸರ್ ಅವರು ತುಂಬ ಹಲ್ಲೆ ಮಾಡಿ ಇಲ್ಲಿ ತನಕ ತಗೊಬಂದು ಬಿಟ್ಟಿದ್ದಾರೆ ಅದಕ್ಕೆ ನನಗೆ ಪರಿಹಾರ ಬೇಕು ಏನು ಮಾಡ್ತಿರೋ ನನ್ಗೆ ಗೊತ್ತಿಲ್ಲ ಆ ಹುಡುಗ ಅವನ ಹೆಸರು ಕಾರ್ತಿಕ್ ಅಂತ ಅವನು ಕಾರ್ತಿಕ್ ಮೋಹನ್ ಕುಮಾರ್ ನಾಯಕ್ ಅಂತ ಬರ್ಸ್ಕೊಂಡು ಇದು ಮಾಡಿದಾಗ ಅದನ್ನು ಫೋಟೋ ಹೊಡೆದು ಅವ್ರು ಕಳಿಸಿದ್ವಿ ಇದೇ ಹುಡುಗ ಅಂತ ಕನ್ಫರ್ಮ್ ಆಯಿತು ಆ ಹುಡುಗನಿಗೂ ನಾವು ನೋಡಿದ್ವಿ ಅಲ್ಲಿ ಆಮೇಲೆ ಇದೆಲ್ಲ ಅವ್ರ ಕಾರ್ಯಕ್ರಮಗಳು ಮಾಡ್ಕೊಳೋದಕ್ಕೆ ಅವ್ರು ಎಲ್ಲ ನಿಂತಿದ್ರು ಪಾಪ ಅವ್ರು ಖುಷಿ ಖುಷಿಯಾಗಿದ್ದರು ನಾವು ಎಲ್ಲ ಅವ್ರು ಕೆಡಿಸ್ಬಾರ್ದು ಅಂತ ಹೇಳ್ಬಿಟ್ಟು ನಂತರ ನಾವು ಆ ಹುಡುಗಿ ಅಣ್ಣನಿಗೆ ಕಾರ್ತಿಕ್ ಪ್ರಶಾಂತ್ ಅವ್ರ ಹೆಸರಿಗೆ ಅವ್ರಿಗೆ ಕರೆದು ಹಿಂಗೆ ಹಿಂಗೆ ಆಗಿದಪ್ಪ ಹುಡುಗಿ ಬರ್ತಿದ್ದಾರೆ ಅವ್ರ ಹಂತಿಯಿಂದ ಇವ್ನು ಮಾಡಿರೋದು ಅಲ್ಕಾದ ಕೆಲಸ ಆಲ್ರೆಡಿ ನಾಲ್ಕು ವರ್ಷ ಮದುವೆ ಆಗಿ ನಾಲ್ಕು ವರ್ಷ ಆಗಿದೆ ಆ ಹುಡ್ಗಿನ ಬಿಟ್ಬಿಟ್ಟು ಇವ್ನ ಎರಡನೇ ಮದುವೆ ಮಾಡ್ಕೊಂಡು ಇಂಥ ಎಷ್ಟು ಭಾಳ ಹುಡುಗಿ ಎಮ್ ಎ ಬಿ ಎಡ್ ಮಾಡಿದಾಳು ಅವ್ನು ಎದ್ನಿಯೋಳು ನಾಯ್ಕೊಂಡ ಹೋಬ್ಳಿ ಆ ದಾವಣಗೆರೆ ಡಿಸ್ಟಿಕ್ ಹುಡುಗಿಗೆ ಪಾಪ ಕೊಡ್ತಿದ್ದೀರಲ್ಲ ನೀವತ್ತೆ ಪಾಪ ಆತ ಕಣ್ಣೀರು ಹಾಕ್ಕೊಂಡು ನನ್ನ ತಂಗಿಗೆ ನಾನು ಮದುವೆ ಮಾಡಿಸಲ್ಲ ಇದು ಮೊದಲೇ ಅವನ ಮೇಲೆ ಡೌಟ್ ಬಂದಿತ್ತು ಅಂತ ಹೇಳಿಬಿಟ್ಟು ಮಾವರು ಅವರೆಲ್ಲ ಗೊತ್ತಾಗಿ ಪಾಪ ಭಾಳ ಗೋಳಾಡಿದರು ಆದರೆ ಯಾವುದೇ ಕಾರಣಕ್ಕೂ ಗಲಾಟೆ ಮಾಡ್ಕೋಬೇಡ್ರಿ ಆ ಹುಡ್ಗಿ ಬರೋರ್ಗಿರ್ರಿ ಅಂತ ಹೇಳ್ಬಿಟ್ಟು ನಾವು ನಗರ ಪೊಲೀಸ್ ಠಾಣೆಗೆ ಹೇಳಿದ್ವಿ ಹೇಳಿಬಿಟ್ಟು ನಗರ ಪೊಲೀಸ್ ಠಾಣೆಗೆ ಆಮೇಲೆ ಮಹಿಳಾ ಟೇಷನ್ ಹೇಳ್ಬಿಟ್ಟು ನಮ್ಮ ನಮ್ಮ ಸ್ನೇಹಿತರಾದ ಶ್ರೀನಿವಾಸ್ ಅಂತಿದ್ದಾರೆ ಅವ್ರ ಜೊತೆಗೆ ಹೋಗಿ ಅವ್ರನ್ನ ಹೇಳ್ಬಿಟ್ಟು ಸ್ವಲ್ಪ ಹೇಳಪ್ಪ ಅಂತ ಹೇಳ್ಬಿಟ್ಟು ನಾನು ಮನೆಗೆ ಹೋದೆ ಬಂದ ಬಂದಮೇಲೆ ಈಗ ಇವನು ಬರೀ ಮ ಕಾರ್ತಿಕ್ ಅವ್ರ ಹೆಸರು ಅಷ್ಟೇ ಇವನು ಮೋಹನ್ ಕುಮಾರ್ ನಾಯಕ್ ಅಂತ ಹೇಳ್ಕೊಂಬಿಟ್ಟು ಬರೀ ಇದೆ ಅಂತೆ ಈ ಹುಡುಗಿಗೆ ಮದುವೆ ಆಗೋಕ್ಕಿಂತ ಮುಂಚೆ ಅವ್ನು ಯಾರಿಗೂ ಲವ್ ಮಾಡ್ತಿದ್ದೀನಿ ಅಂತ ಹೇಳ್ಬಿಟ್ಟು ಹುಡುಗಿಗೂ ಎಂಗೇಜ್ಮೆಂಟ್ ಮಾಡ್ಕೊಂಡು ಕೈ ಬಿಟ್ಟು ಬರೋದು ಎರಡನೇ ಹುಡುಗಿ ನ್ಯಾಮತಿ ಹುಡುಗಿ ಮೂರನೇದು ಈ ಹುಡುಗಿ ಹೆದನಿಯ ಹುಡುಗಿ ಪಾಪ ಎಮ್ ಎ ಬಿ ಎಡ್ ಮಾಡ್ಕೊಂಡು ಬರೀ ಇದು ವರದಕ್ಷಿಣೆಗಾಗಿ ಕಿರುಕುಳ ಕೊಡೋದು ಮತ್ತು ಅವ್ರಿಗೆ ಬಿಡೋದು ಮತ್ತು ಇನ್ನೊಂದು ಕಡೆ ನೋಡೋದು ಬರೀ ಇದೇ ಕೆಲಸ ಆಗೈತೆ ಇಂಥ ಬಣಜಾರ ಸಮಾಜದಲ್ಲಿ ಇಂಥದ್ರ ಮೇಲೆ ಕಠಿಣ ಕ್ರಮ ಆಗಬೇಕು ಇಂಥ ನಮ್ಮ ಬಣಜಾರ ಸಮಾಜ ಭಾಳ ಮುಗ್ಧ ಮುಗ್ಧ ಸಮಾಜ ಇಂಥ ಮದುವೆ ಮಾಡಿ ಇಂಥ ನಾವು ಬೆಳ್ಳಿಗ್ ಕೆಂಪಿಗೆ ಅಂತ ಹೇಳ್ಬಿಟ್ಟು ಮಕ್ಕಳು ಕೊಡೋದು ಬೇಡ ಆದರೆ ಇವತ್ತೆಲ್ಲ ರಿಸೆಪ್ಷನ್ ಮಾಡೋದಕ್ಕೆ ಎಲ್ಲ ಪಾಪ ಎಲ್ಲ ಅರೇಂಜ್ಮೆಂಟ್ ಕೊಟ್ಟರು ಅವರು ತಾ ತಂದೆ ಗೋಳು ಹೇಳಬಾರ್ದು ಆದರೆ ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ರಾತ್ರಿ ಫೋನ್ ಮಾಡಿದ್ರೆ ಅವರು ಎತ್ತಲಿಲ್ಲ ಆದರೆ ಪೊಲೀಸ್ ಠಾಣೆಗೆ ಹೇಳಿದ್ದೀವಿ ಅದರ ಬೆಳಗ್ಗೆ ನಗರ ಪೊಲೀಸ್ ಠಾಣೆಗೆ ಬಂದು ಅವ್ರಿಗೆ ಇದು ಮಾಡಿಕೊಂಡು ಹುಡುಗಿಗೆ ಹೊಡೆದಿದ್ದಾರೆ ನ್ಯಾಮತಿ ಹುಡುಗಿಗೆ ಹೊಡೆದಿದ್ದಾರೆ ಅವರು ಈಗ ಏನಾಗಬೇಕು ಅಂತ ಏನಿಲ್ಲ ಅವ್ರು ಹೇಗೆ ಈಗ ಒಂದೇ ಎಂಗೇಜ್ಮೆಂಟ್ ಮಾಡ್ಕೊಳೋದು ಕೈ ಬಿಡೋದು ಹುಡುಗಿಗೆ ಮದುವೆ ಅದು ಮಗಳು ಹೊರದಕ್ಷಣ ಕೊಟ್ಟಿದ್ದಾರೆ ಹುಡುಗಿಗೆ ಸಿಕ್ಕಾಪಟ್ಟೆ ವರದಕ್ಷಿಣೆ ಕೊಡೋದು ಆಮೇಲೆ ಶಿವಮೊಗ್ಗ ಮಹಿಳಾ ಟೇಷನಲ್ಲೇ ಅವ್ರು ನೋಡಿದ ಮೇಲೆ ಎಫ್ ಐ ಆರ್ ಆಗಿದೆ ಅವ್ರು ಇದಾಗಿದೆ ಅದು ಅದನ್ನು ತಪ್ಪಿಸ್ಬಿಟ್ಟು ಇವನು ದೊಡ್ಡ ಬೆಂಗಳೂರಲ್ಲಿ ಕೆಲಸದಲ್ಲಿದ್ದಾರೆ ಇವರು ಸ್ವಂತ ಊರು ಅರ್ಸಿಕೇರೆ ಹಾಸನ ಡಿಸ್ಟ್ರಿಕ್ ಅರಸಿಕೇರೆ ಆ ಅರ್ಶನ್ ಘಟ್ಟದರ್ನವರು ರೂಪಾ ರೂಪನಗರ ಅಲ್ಲಿಂದ ಬಂದು ಅವ್ರು ಬೆಂಗಳೂರಲ್ಲಿದ್ದಾರೆ ಬೆಂಗಳೂರವ್ರು ಗೊತ್ತಾಗೋದು ಬೇಡ ಅಂದ್ಬಿಟ್ಟು ದಾವಣಗೆರೆಗಾದ್ರೆ ಎಲ್ಲ ಗೊತ್ತಾಗ್ತದೆ ಅಂತ ಹೇಳ್ಬಿಟ್ಟು ಚಿತ್ರದುರ್ಗ ಗಾಯತ್ರಿ ಕಲ್ಯಾಣ ಮಂಟಪದಲ್ಲಿ ಯಾಕೆ ಮದುವೆ ಇಡ್ಸ್ಕೋಬೇಕು ಅವರು ಅವರು ಊರು ಯಾವುದು ಅವರು ಇವರು ಊರು ಯಾವುದು ಅಲ್ಲಿಂದ ಪಾಪ ಬಂದು ಎತ್ತ ತಂದೆ ತಾಯಿಗಳು ಕಷ್ಟಪಟ್ಟು ದುಡಿದಿರೋ ರ್ಯಾಂಕ ಪೈಸಾ ಬಿಟ್ಟರೆ ಸಾಲ ಸೂಲ ಮಾಡಿ ನನ್ನ ಮಗಳು ಒಳ್ಳೆ ಮಂತಾನಕ್ಕೆ ಹೋಗಲಿ ಅಂತ ಕೊಟ್ಟರೆ ಇಂಥ ಲೋಫರ್ಗಳಿಂದ ಹಿಂಗೆ ಈ ರೀತಿಯ ಪ್ರಾಬ್ಲಮ್ ಆಗ್ತದೆ ಇದರಿಂದ ಬ ಇದನ್ನು ಇದನ್ನು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯವರು ಭಾರಿ ಖಂಡಿಸ್ಬೇಕು ಇದನ್ನು ನಮ್ಮ ಪೊಲೀಸ್ ಇಲಾಖೆಯರು ಇದನ್ನು ಹಿಡೀಬೇಕು ಇದನ್ನು ಈ ರೀತಿಗಳನ್ನ ಇವು ಒಂದು ಸಮಾಜಕ್ಕೆ ಇದು ಇಂಥ ಹೆಣ್ಣು ಅಮಾಯಕ ಹೆಣ್ಮಕ್ಳು ಇವತ್ತು ಬಲಿಪಶು ಆಗ್ತಿದ್ದಾರೆ ಇದನ್ನು ಹಾಂ ಇದ್ರ ಬಗ್ಗೆ ನಾವು ಅದ್ರ ಬಗ್ಗೆ ಖಂಡಿಸಿದ್ದೀವಿ ಇದ್ರ ಬಗ್ಗೆ ಅವರು ಅವ್ರ ಮೇಲೆ ಕ್ರಿಮಿನಲ್ ಕೇಸ್ ಅವ್ರು ಅವರು ಜೈಲಿಗೆ ಕಳಿಸ್ಬೇಕಂತ ನಾವು ಹೇಳ್ತೀವಿ ನಮ್ಮ ಹೆಸರು ಸರ್ ನಮ್ಮ ಹೆಸರು ಅನಂತಮೂರ್ತಿ ನಾಯಕ